ನಮಸ್ತೆ ಚನ್ನರಾಯಪಟ್ಟಣ. ನಾವಿವತ್ತು ಚನ್ನರಾಯಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಸುಮಾರು 20 ಜನ ಪತ್ರಕರ್ತರು ಹೊಗೆನಕಲ್ ಫಾಲ್ಸಿಗೆ ಬಂದಿದ್ದೀವಿ. ಯಾವ ಕಡೆಯಿಂದ ಅಂದ್ರೆ ಮಹದೇಶ್ವರ ಬೆಟ್ಟದಿಂದ ಡೌನ್ಗೆ. ಮಹದೇಶ್ವರ ಬೆಟ್ಟದಿಂದ ಡೌನಿಗೆ ಬಂದ್ರೆ ಕೇವಲ ನಿಮಗೆ 31 ಕಿಲೋಮೀಟರ್ ಆಗುತ್ತೆ. ಯಾರೇ ಮಹದೇಶ್ವರ ಬೆಟ್ಟಕ್ಕೆ ಬಂದರೂ ಸಹ ಬಂದು ಇಲ್ಲಿ ಈ ಹೊಗೆನಕಲ್ ಫಾಲ್ಸನ್ನ ಸವಿಬೇಕು. ಇದು ಯಾವ ರೀತಿ ಇದೆ, ಇದ್ರ ವಿಶೇಷತೆಗಳೇನಂತ ವಿಡಿಯೋ ಮೂಲಕ ತೋರಿಸ್ತೀನಿ ನಿಮಗೆ. ಮಾಹಿತಿ ಕೊಡೋಕ್ಕಿಂತ ಫಸ್ಟ್ ವಿಡಿಯೋ ಮೂಲಕ ಎಲ್ಲಾನು ತೋರಿಸ್ತೀವಿ. ಆ ಕಡೆ ಈ ಕಡೆ ತುಂಬಾ ಫಾರೆಸ್ಟ್ ಇದೆ. ಫಾರೆಸ್ಟ್ ಮಧ್ಯದಲ್ಲಿ ಅದ್ಭುತವಾದಂತ ಒಂದು ಹೊಗೆನಕಲ್ ಫಾಲ್ಸ್ ಅಲ್ಲಿ ನಾವು ಬೋಟಿಂಗ್ ಅಲ್ಲಿ ಹೋಗ್ತಾ ಇದ್ವಿ. ನೋಡಿ, ನಮ್ಮ ಎಲ್ಲಾ ಪತ್ರಕರ್ತರಿದ್ದಾರೆ. ಎಲ್ಲದೂ ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. ಧನ್ಯವಾದ ಚನ್ನರಾಯಪಟ್ಟಣ.
ತೆಗಿ ತೆಗಿ ತೆಗಿ. ಹಾಗೆ.
ಫೋನ್ ಪೇ ಕೊಡ್ದ ಇಸ್ಕಣ.
ತೆಗೀರಿ.
ಊಟದ ಟೈಮ್ ಕರೆಕ್ಟಾಗಿ.
ಹೋಗ್ಬಿಡುತ್ತೆ.
ಯಾವೂರಲ್ಲಿ? ಮೈಸೂರು.
ನಮ್ಮ ಕಾವೇರಿ ಮೆಟ್ಟೂರು ಡ್ಯಾಮ್ಗೆ ಈ ಮೂಲಕ ಹರಿತದೆ ನೋಡಿ ಎಷ್ಟು.
ಅಯ್ಯೋ, ನೋಡಿ ಏನ್ ಬೇಜಾರದು.
ಇಲ್ವೇನು?
ಅವ್ರೆ ಬೆಟ್ಟ ಸೊಪ್ಪು ನೀರು ಬಿಡ್ತೀವಿ, ಬೆಟ್ಟ ಸೊಪ್ಪು ನೀರು.
ನಮ್ಮ ಕರುನಾಡಿನ ಕಾವೇರಿ ತಮಿಳುನಾಡಿನ ಮೆಟ್ಟೂರಂ ಡ್ಯಾಮ್ಗೆ ಈ ರೀತಿಯಾಗಿ ಹರಿಯುತ್ತಿದ್ದಾಳೆ. ಈ ರೀತಿ ಜಲಪಾತ ಮಹದೇಶ್ವರ ಬೆಟ್ಟದಿಂದ ತಳಗೆ ಇಳಿದಾಗ ಸಿಗುತ್ತದೆ. ಇದನ್ನು ಎಲ್ಲರೂ ಸಹ ಸವಿಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ.